ಚಳ್ಳಕೆರೆಯ ನರಹರಿ ನಗರದಲ್ಲಿ ಕ್ಯಾನ್ಸರ್ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರ. ಚಳ್ಳಕೆರೆಯ ನರಹರಿ ನಗರದಲ್ಲಿ ಶ್ರೀ ನರಹರೇಶ್ವರ ದೇವಸ್ಥಾನದ ಆವರಣದಲ್ಲಿ ಬೆಂಗಳೂರಿನ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ ಮತ್ತು ನಾಗಸಿಂಹಾದ್ರಿ ಚಾರಿಟೀಸ್ನ ಸಂಯುಕ್ತಾಶ್ರಯದಲ್ಲಿ ಎರಡು ದಿನಗಳ ಕ್ಯಾನ್ಸರ್ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರ ನಡೆಯಿತು. ಕ್ಯಾನ್ಸರ್ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು, ಕ್ಯಾನ್ಸರ್ ಕಾಯಿಲೆಯನ್ನು ಆರಂಭದಲ್ಲಿಯೇ ಗುರುತಿಸಿ ಸೂಕ್ತ ಚಿಕಿತ್ಸೆ ಪಡೆದರೆ ಖಂಡಿತವಾಗಿಯೂ ಅದರಿಂದ ಮುಕ್ತಿ ಪಡೆಯಬಹುದಾಗಿದೆ. ಇಲ್ಲದಿದ್ದರೆ ಅದು ಮಾರಣಾಂತಿಕವಾಗಬಹುದು. ಹೀಗಾಗಿ ಈ ಕಾಯಿಲೆಯ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಬೆಂಗಳೂರಿನ ಪ್ರಸಿದ್ಧ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆಯ ಸಹಯೋಗದಲ್ಲಿ ಅದರ ಬಗ್ಗೆ ಅರಿವು ಮತ್ತು ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಜನರು ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಕ್ಯಾನ್ಸರ್ನ ಹುಟ್ಟು, ಬೆಳವಣಿಗೆ ಮತ್ತು ಅದರ ನಿರ್ವಹಣೆಯ ಬಗ್ಗೆ ಬೆಂಗಳೂರಿನ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಅನುಭವಿ ವೈದ್ಯರಾದ ಡಾಕ್ಟರ್ ಸಂಚಿತಾ ಮತ್ತು ಡಾಕ್ಟರ್ ಸ್ವಾತಿ ಅವರು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಟ್ರಸ್ಟಿಗಳಾದ ಬಿಆರ್ ನಾಗರಾಜ್, ಚಿತ್ರದುರ್ಗದ ಬಸವೇಶ್ವರ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಸಿ ನಾರಾಯಣಮೂರ್ತಿ, ಚಳ್ಳಕೆರೆಯ ತಾರನಾಥ ಕ್ಲಿನಿಕ್ನ doctor Manjunatha, Y Ekantharam, doctor Y Narahari, Rajeshwari Rajaram, Padmashri B C Sanjeev Murthy ಸೇರಿದಂತೆ ಅನೇಕರು ಇದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಮಾಡೋದ್ರಲ್ಲಿ ನಾವು ಹಿಂಜರಿಯೋದಿಲ್ಲ. ಹಿಂದೆ ಟಿಬಿ ಮೇಲೆ ತುಂಬಾ ಕೆಲಸ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಇವತ್ತಿನ ದಿನ ಟಿಬಿ ಇಲ್ಲ, ಜಾಸ್ತಿ ಜನಕ್ಕಿಲ್ಲ. ಹಾಗೆ ನಾವು ಇದು ಪ್ರಾರಂಭದ ದಶೆಯಿಂದ ನಾವು ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಶಿಬಿರಗಳನ್ನ ಮಾಡ್ತಾ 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 ಒಂದಿನ ಬರುತ್ತೆ, ಕ್ಯಾನ್ಸರ್ ಬಗ್ಗೆ ಯಾರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಬಂದ್ರೂ ಅದು ಸಂಪೂರ್ಣವಾಗಿ ಕ್ಯೂರ್ ಆಗತ್ತೆ ಅಂತಕ್ಕಂಥ ಧೈರ್ಯದಿಂದ ಜೀವನವನ್ನು ಮಾಡಬಹುದು. ಅಂತ ಧೈರ್ಯವನ್ನು ತುಂಬೋದಕ್ಕೋಸ್ಕರವಾಗಿ ನಿಮ್ಮಲ್ಲಿ ಕ್ಯಾನ್ಸರ್ ಅನೇಕ ಅನೇಕ ಜನಗಳ ಒಂದು ಸಮಾಚಾರವನ್ನು ನಮಗೆ ಬರುತ್ತೆ. ಎಲ್ಲರಿಗೂ ಒಂದು ರೀತಿಯಲ್ಲ ಇನ್ನೊಂದು ರೀತಿಯಾಗಿರ್ತಕ್ಕಂಥ ಒಂದು ಕ್ಯಾನ್ಸರ್ ಪರಿಣಾಮ ಜಾಸ್ತಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ ಅಂದ ತಕ್ಷಣ ಭಯ ಪಡೋ ಅವಶ್ಯಕತೆ ಇಲ್ಲ, ನಿರ್ಭಯವಾಗಿರ್ಬೋದು. ಅದೇ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ಆದಷ್ಟು ಬೇಗ ಇದನ್ನ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ನನಗೆ ಗೊತ್ತಿದೆ ಇವತ್ತಿನ ದಿನ ಜನ ಜಾಸ್ತಿ ಬಂದಿಲ್ಲ ಅನ್ನೋದು, ನನಗೆ ನಿರಾಶೆ ಇಲ್ಲ. ಹತ್ತು ಜನ ಪರೀಕ್ಷೆ ಮಾಡಿಕೊಂಡು ನಮಗೆ ಯಾವ ರೀತಿಯಾಗಿರ್ತಕ್ಕಂಥ ತೊಂದರೆ ಇಲ್ಲ ಅನ್ನೋ ಸರ್ಟಿಫಿಕೇಟ್ ತಗೊಂಡ್ರೆ ಸಾಕು ನಮಗೆ.
ಇಂಥ ಒಂದು ಸರ್ತಿ ಅಲ್ಲ, ಹತ್ತು ಸರ್ತಿ ಮಾಡಿಸೋಣ. ಮುಖ್ಯವಾಗಿ ಪುರುಷರಿಗಂದ್ರೆ ಮಹಿಳೆಯರಲ್ಲಿ ಜಾಸ್ತಿ ಇದೆ. ದುರ್ದೈವ ಏನು ಅಂದ್ರೆ, ಇದು ಏನಾದರೂ ಸ್ವಲ್ಪ ಬಂದಿದೆ ಅಂದ್ರೆ.
ಇದ್ದಂಥವ್ರು ಇವತ್ತು ನಮ್ಮ ವೈದ್ಯಕೀಯರು ಮಾಡ್ಬೇಕಾದಂತ ಕೆಲಸ ಅವ್ರು ಮಾಡ್ತಾ ಇರೋದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಹಾಗೂ ಕ್ಯಾನ್ಸರ್ನ ಒಂದು ದೊಡ್ಡದಾಗಿ ಏನೋ ಒಂದು ಒಂಥರ ಅಟಮ್ ಬಾಂಬ್ ತರನೋ ಒಂದು ಇದ್ರ ತರನೋ ಜನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನು ದೂರಪಡಿಸಿ ಇವತ್ತು ಅದು ಒಂದು ಸಾಮಾನ್ಯ ಕಾಯಿಲೆ ಆಗೋಗ್ಬಿಟ್ಟಿದೆ. ಶುಗರ್ ಬಿ ಪಿ ಹಂಗೋ ಅದು ತರ ಒಂಥರ ಕ್ಯಾನ್ಸರ್ ತರ ಆಗೋಗ್ಬಿಟ್ಟಿದೆ ಇವತ್ತಿನ ಪರಿಸ್ಥಿತಿನಲ್ಲಿ. ಯಾಕಂದ್ರೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ಕ್ಲಿನಿಕ್ ಅಲ್ಲಿ ಆಲ್ಮೋಸ್ಟ್ ತಿಂಗಳಿಗೆ ಒಂದು ಆವರೇಜ್ ಒಂದು ಡಯಾಗ್ನೋಸ್ ಮಾಡ್ತಾ ಇದ್ದೀವಿ. ಐದರ್ ಲಂಗ್ ಕ್ಯಾನ್ಸರ್ ಇರ್ಬೋದು, ಓರಲ್ ಕ್ಯಾನ್ಸರ್ ಇರ್ಬೋದು, ಆ ಗರ್ಭಕೋಶದ ಇರ್ಬೋದು, ಈ ತರ ಸ್ತನ ಕ್ಯಾನ್ಸರ್. ಯಾಕಂದ್ರೆ ಈ ತರ ಕ್ಯಾನ್ಸರ್ಗಳಲ್ಲಿ ಕಾಮನ್ ಆಗಿ ಬರ್ತಕ್ಕಂಥ ಇದು usually ninety percent related to ತಂಬಾಕು. ತಂಬಾಕಿಂದ ಆ ನೈಂಟಿ ಪರ್ಸೆಂಟ್ ಏನ್ ಕ್ಯಾನ್ಸರ್ ಬರ್ತಾ ಇದಾವೆಲ್ಲ ತಂಬಾಕು ರಿಲೇಟೆಡ್. ಅದೇನೇ ಇರ್ಬೋದು, ಈ ಜಗಿತಾರಲ್ಲ ಗುಟ್ಕ, ಅದು ಸ್ಮೋಕಿಂಗ್ ಇರ್ಬೋದು, ಜಗಿತಕ್ಕಂಥ ಹೊಗೆ ಸೊಪ್ಪು, ತಂಬಾಕು, ಈ ತರ ಯಾವುದೋ ಒಂದು ಕಾಯಿಲೆಗಳಿಂದ ಬರ್ಬೋದು. ಇವ್ ಯಾವ ಇಲ್ದಿದ್ರು ಬರ್ಬೋದು, ಅದನ್ನು ಮುಖ್ಯ. ಈಗ ಏ ನಾನು ತಂಬಾಕಾಗಲ್ಲಪ್ಪ, ಏನೂ ಇಲ್ಲ, ಏ ಬಹಳ ಶುದ್ಧ, ನಾನು ಪ್ಯೂರ್ ವೆಜಿಟೇರಿಯನ್ ಅಂದ್ರೂ ಬರ್ಬೋದು, ಯಾರಿಗೂ ತಪ್ಪಿದ್ದಲ್ಲ.
ನಮ್ಮ ಮೈಯಲ್ಲೇ ಉತ್ಪತ್ತ ಆಗ್ತಾ ಇರೋದು. ಪ್ರತಿದಿನ ನಮ್ಮ ಮೈಯಲ್ಲೇ ಕೋಟ್ಯಾನ್ಗಟ್ಲೆ ಆ, ಜೀವಾಂಶಗಳು ಹೇಳ್ತೀವಲ್ಲ, ಜೀವಾಂಶಗಳು ಆ, ನಿಧನವಾಗ್ತಾ ಇರುತ್ತೆ, ಹೊಸದು ಉದ್ಭವ ಆಗ್ತಾ ಇರುತ್ತೆ. ಈ ಇದು ನಾರ್ಮಲ್ ಪ್ರೋಸೆಸ್, ಕೋಟ್ಯಾನ್ಗಟ್ಲೆ ಆಗ್ತಾ ಇರುತ್ತೆ. ಆದ್ರೆ ಕೆಲವು ಕೆಲವು ಸಮಯದಲ್ಲೇ ಕೆಲವು ಕಾರಣಗಳಿಂದ ಆ ಉತ್ಪ ಚೇಂಜ್ ಆಗೋದು, ಬದಲಾವಣೆ ಆಗೋದು ಏನಾಗುತ್ತೆ, ಕಂಟ್ರೋಲ್ ಅನಿಯಮಿತವಾಗಿ ಶುರು ಆಗೋಗುತ್ತೆ. ಅಂದ್ರೆ ಯಾವ್ದು ಒಂದು ಎರಡಕ್ಕೆ ಆಗ್ಬೇಕೋ ಆ ಒಂದೇ ಪದೇ ಬೇಗ ಬೇಗನೆ ನಾಲ್ಕು ಐದು ಎಂಟು ಬದಲಾಕೊಂಡು ಹೋಗುತ್ತೆ. ಇವಾಗ ಈ ಇಲ್ಲಿ ಚೇರ್ ಇಷ್ಟಿದೆ, ಈ ರೂಮ್ ಈ ಕೊಠಡಿ ಇಷ್ಟು ಇದೆ, ಇಲ್ಲಿ ಎಷ್ಟ್ ಜನ ತುಂಬಕ್ಕಾಗುತ್ತೋ ಅಷ್ಟ್ ಜನ ಮಾತ್ರ ಇರೋಕ್ಕಾಗೋದು. ಇಲ್ಲಿ ಲಕ್ಷಾನ್ಗಟ್ಲೆ ಬಂದ್ಬಿಟ್ರೆ ಏನಾಗತ್ತೆ, ಎಲ್ರು ಕೂಡಿಟ್ಟಂಗಾಗತ್ತೆ.